ಬನ್ನಿ ವೀಕ್ಷಕರೇ, ಇವಾಗ trekking ಹೋಗ್ಬಿಟ್ಟು ಬರೋಣ. ಓಹ್, ಚಪ್ಪಲಿ ಕಳ್ಕೊಂಡ್ಬಿಟ್ಟು ಹುಷಾರಾಗಿ ಬರಬೇಕು, ಹಾವು ಏನಾಗುತ್ತೆ. ಈ ಸೈಡ್ ಬನ್ನಿ ಬನ್ನಿ, ಇಲ್ಲಿ ಜಾಗ ಇದೆ, ಹೋಗೋಣ.
ಹಿಂಗೆ ಮಾಡಿ ಹಿಂಗೆ ಮಾಡಿ.
ಹಬ್ಬ ಬನ್ನಿ ಬನ್ನಿ. ಹುಷಾರು, ಚಿರತೆ ಗಿರತೆ ಇದ್ದವು.
ಚಿರತೆ ಇದ್ರೆ ಚಿರತೆ ಕರ್ಕೊಂಡ್ಬರ ನಾವಿದವ ನೋಡ್ಕೊ ಅಷ್ಟೇ.
ಸಾಕಿಷ್ಟೆ,
ಹಾ, ಇನ್ನೊಂದು ಇನ್ನೊಂದೆರಡು.
ನನ್ನ ಚಪ್ಪಲಿ ಜಾರುತ್ತೆ ಅದಕ್ಕೆ.
ಹಾ,
ನೋಡಿ ನೀರಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಪ್ಪ, ಇಲ್ಲಿ
ಏ
ನಡಿಯಪ್ಪನೇ, ಏನ್ ಭಯ ಪಡಬೇಡ.
ಚಿಕ್ಕದ್ರಲ್ಲಿ ಹೋಯ್ತಾ ಇದ್ದಿದ್ದು trekking ಗೆ, ಈಗ ಬೆಟ್ಟ ಹತ್ತಕ್ಕೆ ಆಗಲ್ತು, ದಪ್ಪ ಆಗ್ಬಿಟ್ಟು. ಚೆನ್ನಾಗಿತ್ತು Kanakapura ಸುತ್ತಮುತ್ತ ಬೆಟ್ಟಗಳು. ನೋಡಲ್ಲಿ ಫುಲ್ಲು ಬೆಟ್ಟಗಳೇ ಜಾಸ್ತಿ ನೋಡಲ್ಲಿ Kanakapura. ಪ್ಲ್ಯಾನೇ ಇರಲಿಲ್ಲ ಈ ಇದಕ್ಕೆ ಬರೋಕ್ಕೆ, ಸಡನ್ನಾಗಿ ದೇವಸ್ಥಾನ ನೋಡಿದ್ಮೇಲೆ ಬಂದಿದ್ದು. ತುಂಬ ಚೆನ್ನಾಗಿದೆ ಎಲ್ಲ. ಬನ್ನಿ ಒಂದ್ಸಲಿ ನೀವು ಒಂದ್ಸಲಿ ನೋಡ್ಕೊಂಡೋಗಿ. Kanakapura ಇವೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ. ವೆದರು ಚೆನ್ನಾಗಿದೆ ಇವತ್ತು, ತುಂತುರು ಹನಿ ಬರ್ತಾ ಇದೆ.
ಅಲ್ಲಿ ಕಾಣ್ತಾ ಇರೋದೇನು Kanakapura ನ ಅದು?
ಹೌದು, Kanakapura ಟೌನ್.
ಅಂದ್ರೆ ಇದು Kanakapura ಹತ್ರದಲ್ಲೇ ಇದೆ ಈ trekking ಪಾಯಿಂಟುನು.
ಹೌದೌದು, Kanakapura ದಿಂದ ಜಸ್ಟ್ ಟೂ ಕಿಲೋಮೀಟರ್ ಆಗುತ್ತೆ. Kanakapura ಎಂಟು ಸಿಟಿ ಒಳಗೆ ಹೋಗೋ ಅಷ್ಟೇ ಇಲ್ಲ, ಬೈಪಾಸ್ ಹೋಟೆಲ್ ಬಂದರೆ ಅಲ್ಲೇ ಸಿಗುತ್ತೆ. ನೋಡಿ ಬೆಟ್ಟಗಳು ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ ಸೈಡಲ್ಲಿ.
Kanakapura ಅದಕ್ಕೆ ಇದನ್ನ ಬಂಡೆಗಳ ನಾಡು ಬಂಡೆಗಳ ನಾಡು ಅನ್ನೋದು. ಸುತ್ತ ಎಲ್ಲಿ ನೋಡಿದ್ರು ಬಂಡೆನೆ.
ಹೌದು, ಇಲ್ಲೇ ನನ್ನ ಹಿಂದೆನೇ ಒಂದು ಬಂಡೆ ಇದೆ ನೋಡಿ, ನೋಡಿ ಇಲ್ಲಿ ಅದು ಬೆಟ್ಟ, ಅದು ಹಸಿರು ಬೆಟ್ಟ. ಅಲ್ಲಿ ಹೋದರೆ ಆ ಸೈಡು ಮಹಾರಾಜರ ಕಟ್ಟೆ ಇದೆ, ತುಂಬ ಚೆನ್ನಾಗಿದೆ.
ಹಾ, ತಿಳ್ಕೊವಾ?
ಹ್ಞೂ ಏ ಆ ಬೆಟ್ಟಕ್ಕೆಲ್ಲ ಹತ್ತಿದ್ದೀನಿ ನಾನು ಅವಾಗ ಚಿಕ್ಕದ್ರಲ್ಲಿ. ಇಲ್ಲೇ ಇಷ್ಟು ಈಸಿಯಾಗಿ ಬರ್ಬೋದಿತ್ತು. ಮುಳ್ಳು, ಹುಷಾರಾಗಿ ಬಾ, ಮುಳ್ಳು ಹೋಗ್ಬೋದಲ್ಲಿ. ನೀನು ಮಾಡಿರಲಿಲ್ಲ ಅಲ್ವಾ ಇಷ್ಟೊಂದು ದಿನ ಆಗಿತ್ತು trekking?
ಹಿಂಗ್ ಮಾಡಿರ್ಲಿಲ್ಲ, trekking ಇರ್ಲಿ ದಬಾಕೊಂಡಿರ್ಲಿಲ್ಲ,
ಹ್ಞೂ ಚೆನ್ನಾಗಿ ಡೈ ಹೊಡೆದ್ಬಿಟ್ಟು ಎಲ್ಲೂ ಹೊಡೆದಿರ್ಲಿಲ್ಲ.
ಎಲ್ಲಿ ಡೈ ಹೊಡೆದಿರ್ಲಿಲ್ಲ.